ಲೈಟ್ ಯಾರ ಅಂಗಡಿನಾರ ಯಾಕಿರ್ಲಕ್ಕ, ಯಾವ ಕಂಪ್ನಿಯವರೇ ಯಾಕಿರ್ಲಕ್ಕ, ಯಾವ ಬಣ್ಣದ್ದರೇ ಯಾಕಿರ್ಲಕ್ಕ, ಲೈಟ್ ಬೇರೆ, ಬಣ್ಣ ಬೇರೆ, ಕಂಪ್ನಿ ಬೇರೆ, ಒಳಗಿನ ಕರೆಂಟ್ ಬೇರೆ ಅದನು ಒಂದೇ ಅದಲ್ಲ. ಏ ಇದು ಹುಬ್ಬಳ್ಳಿ ಕಡೆ ಲೈನ್ ಅದು ಶಾರ್ಟ್ ಹೊಡೆಯಲ್ಲನು. ಮತ್ತು ವಿದ್ಯುತ್ನಾಗ ಹೆಂಗೆ ಭಿನ್ನ ಇಲ್ಲೋ, ನಮ್ಮೆಲ್ಲರೊಳಗೆ ಚೈತನ್ಯದಲ್ಲಿ ಭಿನ್ನ ಇಲ್ಲವೇ ಇಲ್ಲ. ಆ ಚೈತನ್ಯ ಸ್ವರೂಪಕ್ಕೆ, ಅರು ಸ್ವರೂಪಕ್ಕೆ ಗುರು ಅತಾರ. ಅಂಥ ಗುರುನಾಥನ ಚರಣ ಎಲ್ಲಿವರೆಗೆ ಹಿಡಿಯಂಗಿಲ್ಲ, ಅಲ್ಲಿವರೆಗೆ ನಮ್ಮ ಕೆಲಸ ಆಗಂಗಿಲ್ಲ. ಅವ್ರು ಬರದಾರ, ಈ ಶರೀರ ತೊಗೊಂಡು ಭಕ್ತಿಯರ ಮಾಡಿ ದೇವ್ರಿಗೆ ನೋಡು ಒಂದು. ಏ ನನಗೆ ಭಕ್ತಿ ಭಾಳ ಹೈರಾಣ ಆತದ್ರಿ, ಟೈಮ್ ಭಾಳ ಹೋತದ್ರಿ ಅಂದೆ ನಿನ್ನಲ್ಲಿರ್ತಕ್ಕಂಥ ಮಲದೋಷ ವಿಕ್ಷೇಪ ದೋಷ ಎರಡೂ ಕಳ್ಕೊ, ಆವರಣ ಒಂದೇ ಇಟ್ಕೋ, ಪಟಕ್ಕನೆ ತಾಬಿಡು ತೋಬಿಡು, ಕಣ್ಣ ರೆವಿ ಬಡದ ತೆರೆದ್ರಾಗ ಅಂತ ಸದ್ಗುರುನಾಥಿದ್ದ. ಎರಡೂ ದೋಷ ನಿನ್ನಲ್ಲಿ ಹೋಗಿದ್ದು ಅಂದ್ರೆ ತತ್ಕ್ಷಣನೇ ಸದ್ಗುರು ಕೃಪಾ ಆಯ್ತಂದ್ರೆ ಅವತ್ತು ಜ್ಞಾನಿ ಆತಿ ಪರಮಾತ್ಮ ಸಿಗ್ತಾನ. ಒಂದು ಎರಡ್ರಾಗೊಂದು ಬೇಕಾದ್ ಮಾಡ್ಕೋ. ಹಾಡಿಲ್ಲ ಅವರು. ತೀರ್ಥಯಾತ್ರೆಗೆ ಫಲ ಒಂದು, ಸಾಧು ಸಂಘಕ್ಕೆ ಫಲ ನಾಲ್ಕು, ಸತ್ಸಂಗಕ್ಕೆ ಅನಂತ ಫಲವೋ ಕಬೀರ. ಸತ್ಸಂಗಕ್ಕೆ ಒಂದೇ ಫಲ ಇಲ್ಲ, ಅನಂತ ಅನಂತ ಫಲ. ದೇವ್ರಿಗೆ ಅದೇ ಅಂದ್ರೆ ಒಂದೇ ಫಲ, ಸಾಧುಗಳ ಜೋಡಿ ತಿರುಗಾಡಿದ್ರೆ ನಾಲ್ಕು ಫಲ. ಒಬ್ಬ ಬ್ರಹ್ಮಜ್ಞಾನಿ ಜೋಡಿ ಇದ್ದಿ, ಸತ್ಸಂಗದಾಗ ಇದ್ದಿ ಅಂದ್ರೆ ಅನಂತ ಫಲ ಕಬೀರ. ಅವ ಸಾಮಾನ್ಯ ಅಲ್ಲ ಸದ್ಗುರುನಾಥ. ಬರೀ ಅವನು ಬರೀ ಕುಂದ್ರದ ಕಲಿ ಸಾಕು. ಕೂತ್ರ ಪುಣ್ಯ, ನಿತ್ರ ಪುಣ್ಯ, ಸೇವೆ ಮಾಡಿದ್ರ ಪುಣ್ಯ, ದಾನ ಮಾಡಿದ್ರ ಪುಣ್ಯ. ಪುಣ್ಯ ಮಾಡ್ಲಿಕ್ಕೆ ಅನಂತ ಕೆಲಸ ಅವ. ರೊಕ್ಕದಿಂದ ಪುಣ್ಯ ಅದ, ಮಾತಿನಿಂದ ಪುಣ್ಯ ಅದ, ಬುದ್ಧಿಯಿಂದ ಪುಣ್ಯ ಅದ, ಶರೀರದಿಂದ ಪುಣ್ಯ ಅದ, ಅರಿವಿದಿಂದ ಪುಣ್ಯ ಅದ. ಪುಣ್ಯ ಮಾಡ್ಲಿಕ್ಕೆ ಅನಂತವ. ಏನು ಗಳಿಸ್ಬೇಕು ಮನುಷ್ಯ? ರೊಕ್ಕ ರೂಪಾಯಿ ಅಲ್ಲ. ಅವ್ರ ರೊಕ್ಕ ರೂಪಾಯಿ ಪುಣ್ಯ ಇದ್ರೆ ಸಿಗ್ತಾವೆ, ಗಳಿಸ್ಲಿಕ್ಕೆ ಬರಂಗಿಲ್ಲ. ಒಂದು ವೇಳೆ ಗಳಿಸ್ಲಿಕ್ಕೆ ಬರ್ತೀರಿ, ನಾನು ನಿಮಗೆ ಕೇಳ್ತೀನಿ, ಇಷ್ಟು ಮಂದಿ ಬಂದಿರಿ, ಒಟ್ಟರು 100 ಕೋಟಿ ಮಾಲಕರಾಗ್ಬೇಕ್ರಿ? ಯಾಕೆ ಹೆಚ್ಚು ಕಮ್ಮಿ ಇದ್ದೀರಿ? ನಮ್ಮ ಕೈಗಿಲ್ಲವು. ಯಾರಿಗೆ ಎಷ್ಟು ಸಾವುಕಾರಿಕೆ ಬರಬೇಕು, ಎಷ್ಟು ಶ್ರೀಮಂತ ಆಗ್ಬೇಕು, ಎಷ್ಟು ಶಾಣೆ ಆಗ್ಬೇಕು, ಎಷ್ಟು ದಿನ ಇರಬೇಕು, ಮೊದಲೇ ಅಗ್ರಿಮೆಂಟ್ ಅದದು. ಆದ್ರೆ ಮಾಡಬೇಕಾದ ಕೆಲಸ ಏನಂದ್ರೆ ಪುಣ್ಯ ಅದ. ಆ ಪುಣ್ಯ ಎಲ್ಲಿವರೆಗೆ ಮಾಡಂಗಿಲ್ಲ ಅಲ್ಲಿವರೆಗೆ ನಮಗೇನು ಸಂಪತ್ತು ಸಿಗಂಗಿಲ್ಲ. ಪುಣ್ಯಾತ್ಮರ ನರಜನ್ಮ ತೊಗೊಂಡು ಬಂದ ಬಳಕ ಮೊಟ್ಟ ಮೊದಲು ಮಾಡೋ ಕೆಲಸ ಪ್ರಪಂಚ ಅಲ್ಲ, ಮಾಡಬೇಕಾದ ಕೆಲಸ ಏನು ಅಂದ್ರೆ ಗುರುಗಳ ಪರಮಾತ್ಮನ ಸೇವಾದಿಗಳ ಮಾಡಿ, ತನು ಮನ ಧನದ ಸೇವಾ ಮಾಡಿ, ಅಲ್ಲಿ ಅಪಾರ ಸೇವೆಯನ್ನು ಮಾಡಿ ನಿಷ್ಕಾಮ ಭಕ್ತಿಯಿಂದ ಇದ್ದಿ ಅಂದ್ರೆ ನಿನಗೆ ಸದ್ಗುರುನಾಥ ಪರಮಾತ್ಮ ಕೃಪಾ ಮಾಡ್ತಾನ. ಅದು ಬಿಟ್ಟು ಬರೇ ನಾವು ಗುರುಗಳು ಅಲ್ರಿ, ಮಠನೂ ಅಲ್ರಿ, ನಾ ಬರೇ ಸಂಸಾರ ಮಾಡ್ತೇನೆ ಅಂದೆ ಅಂದ್ರೆ ಭಾಳ ಮಂದಿಗೆ ನಾ ಕೇಳ್ತೀನಿ, ನೀವು ಒಂಟಿ ನೋಡಿರಿ ನೋಡಿರಿ ನೋಡಿರಿ, ಹಾಂ, ಒಂಟಿ ತಿಲ್ಲಕ್ಕೆ ಬಾಳೆಕಾಯಿ ಹಗರೋ ಏನು ಬಿರ್ಸೋ?
ನಾನು ನಿಮಗೆ ಕೇಳ್ತೀನಿ, ಬಾಳೆಹಣ್ಣು ಎಲ್ಲರೂ ಒಲ್ಲತ್ತೀರಿ ಮತ್ತೆ? ಬಾಳೆಕಾಯಿ ಅಗದಿ ತಿಲ್ಲಕ್ಕೆ ಚಂದಿಲ್ಲ, ಸರಳಿಲ್ಲ, ಏನೂ ಪ್ರಯತ್ನ ಇಲ್ಲ, ಸೋಮ ಸುಲಿಯೋದು ನುಂಗೋದು ಅಟ್ಟೆ. ಹಲ್ಲಿದ್ರು ನಡೀತದೆ, ಇರ್ಲಿಕ್ಕೂ ನಡೀತದೆ. ಒಂಟಿ ಮುಂದೆ ಬಾಳೆಕಾಯಿ ಇಡ್ರಿಬೇಕಾರ ಒಂಟಿ ಹೊಟ್ಟೆ ಬಾಳೆಕಾಯಿ ತಿನ್ನೋದಿಲ್ಲ, ತಿಲ್ಲಕ್ಕೆ ಹಗರಿದ್ರು. ಯಾಕ? ಬಾಳೆಕಾಯಿ ತಿಂದರೆ ಸಾಯ್ತದ, ಅದು ಗಂಟ್ಲ ಸಿಗ್ತದ ಅದಕ್ಕೆ. ಒಂಟಿ ಅದ್ರ ಮೇಲೆ ಜೀವ ಅದ. ಬಾಳೆಕಾಯಿ ತಿಲ್ಲಕ್ಕೆ ಭಾಳ ಸರಳ ಖರೆ, ಸೊಪ್ಪಾದ ಖರೆ. ಒಂಟಿ ಬಾಳೆಕಾಯಿ ತಿನ್ನಂಗಿಲ್ಲ, ಒಲ್ಲತ್ತದ, ಮುಳ್ಳು ತಿತ್ತದ, ಬರೀ ಅದು ಮುಳ್ಳ. ಮುಳ್ಳಿನ ಮೇಲೆ ಭಾಳ ಜೀವ. ಮುಳ್ಳು ಅಂದ್ರೆ ತಿಲ್ಲಕ್ಕೆ ಬರ್ತಾವ, ಭಾಳ ಹೈರಾಣದಲ್ಲ. ಹ್ಯಾಂಗ ಒಂಟಿ ಬಾಳಿಕಾಯಿ ಒಲ್ಲತ್ತ ಮುಳ್ಳು ತಿತ್ತದೋ ಹಂಗ ಮನುಷ್ಯನ ಪ್ರಪಂಚ ಎಂಬ ಮುಳ್ಳೆ ತಿತ್ತನ, ಪಾರಮಾರ್ಥ ಎಂಬ ಬಾಳೆಕಾಯಿ ತಿಲ್ಲಕ್ಕೆ ಒಲ್ಲತ್ತನ. ತಿನ್ನೋ, ಇದು ಪಾರಮಾರ್ಥದ, ಭಾಳ ಚಲೋ ಅದ. ನಿನಗೆ ದೇವ್ರು ಮಾಡ್ತಾರ, ನಿನಗೆ ಭಕ್ತ ಮಾಡ್ತಾರ, ನಿನಗೆ ಸಂತ ಮಾಡ್ತಾರ, ನಿನಗೆ ಶರಣ ಮಾಡ್ತಾರೆ, ನಿನಗೆ ಸಾಧು ಮಾಡ್ತಾರ. ಅಟ್ಟೆ ಅಲ್ಲ, ನಿನಗೆ ಒಮ್ಮೆ ಚಿರಂಜೀವಿ ಮಾಡ್ತಾರ. ಮೃತ್ಯುಂಜಯ, ಸಾವನ್ನೇ ಗೆಲ್ಲುವಂಥ ಕೆಲಸ ಸದ್ಗುರುನಾಥ ಮಾಡಿಸ್ತಾನೆ ಈ ಜನ್ಮದಲ್ಲಿ. ಆವ ವಿದ್ಯೆ ಕಲಿತಡೇನು ಸಾವು ವಿದ್ಯೆ ಬೆನ್ನ ಬಿಡೋದು. ನೀ ಎಷ್ಟು ಬೇಕಾದಷ್ಟು ಕಲ್ತಿದೋ ಸಾಯದ ಸುಳ್ಳಾತದೇನು? ನೀನು ಡಾಕ್ಟರರ್ ಇರು, ಇಂಜಿನಿಯರ್ ಇರು, ಮಿನಿಸ್ಟರ್ ಇರು, ಏನಾರ ಇರು, ಇವು ನಿನ್ನ ಬದುಕಲಕ್ಕೆ ಇವು ಸಾವು ತಪ್ಪಿಸ್ಕೊಳ್ಳೋ ಅಲ್ಲ. ಸಾವು ತಪ್ಪಿಸ್ಕೊಳ್ಳೋದು ಒಂದು ವಿದ್ಯೆ ಅದ, ಹೊಟ್ಟೆ ತುಂಬಿಸ್ಕೊಳ್ಳೋ ಅನಂತ ವಿದ್ಯೆ ಅವ. ಹೊಟ್ಟೆ ತುಂಬಿಸ್ಕೊಳ್ಳೋ ಕರ್ಮಾನುಸಾರ, ಬುದ್ಧಿ ಅನುಸಾರ, ನಿಮ್ಮ ಪ್ರಯತ್ನ ಅನುಸಾರ, ಅಭ್ಯಾಸದ ಅನುಸಾರ ಏನಾರೇ ಮಾಡಿರಿ, ತಕರಾರಿಲ್ಲ. ಆದ್ರೆ ಸಾಯಿಲಾರ್ದು ಒಂದು ವಿದ್ಯೆ ಅದ. ಆ ವಿದ್ಯೆಗೆ ಏನತ್ತಾರ ಅಂತ ಕೇಳಿದ್ರೆ ಬ್ರಹ್ಮಜ್ಞಾನ ಅಂತ ಕರೆದಾರ, ಆತ್ಮಜ್ಞಾನ ಅಂತ ಕರೆದಾರ. ಆ ಜ್ಞಾನ ಎದರಿಂದ ಆತಂದ್ರೆ ಈ ಶರೀರದಿಂದ ಆತದ, ಮತ್ತೊಂದು ಜನ್ಮದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜನ್ಮದಿಂದೇ ಅದು ಸಾಧ್ಯ ಅದ. ಆ ಜನ್ಮ ಬಿಟ್ಟರೆ ಮತ್ತೊಂದು ಜನ್ಮದಾಗ ನಿನಗೆ ಭಕ್ತಿನೂ ಮಾಡ್ಲಿಕ್ಕೆ ಬರಂಗಿಲ್ಲ, ಜ್ಞಾನವೂ ಮಾಡ್ಕೊಳಕ್ಕೆ ಬರಂಗಿಲ್ಲ, ಯೋಗ ಮಾಡ್ಲಿಕ್ಕೆ ಬರಂಗಿಲ್ಲ, ದಾನ ಮಾಡ್ಲಿಕ್ಕೆ ಬರಂಗಿಲ್ಲ, ಪುಣ್ಯ ಮಾಡ್ಲಿಕ್ಕೆ ಬರಂಗಿಲ್ಲ, ಏನೂ ಬರಂಗಿಲ್ಲತ್ತೆ. ಎಲ್ಲ ಮಹಾತ್ಮರೇನು ಬರದಾರ, ನರಜನ್ಮ ಭಾಳ ಶ್ರೇಷ್ಠ ಅದೆಪ್ಪ. ಹಾಡಲಿಲ್ಲ ಅವರು, ಹೋಗುತ್ತಿಹುದು ಕಾಯ ವ್ಯರ್ಥ, ಇದರ ಲಾಭ ತಿಳಿದವ ಯೋಗಿ ಸಮರ್ಥ. ಯಾರು ಇದರ ಲಾಭ ಏನು ತಿಳ್ಕೊಳ್ಳೋದು? ಏನ್ರಿ ನಮಗೇನು ಈ ಕಡೆ ಈ ಕಡೆ ತಾಕತ್ತು ಬತ್ತಲ್ಲ, ರಾತ್ರಿ ಹಗಲ ದುಡಿದ್ನತ್ತ, ಕಣ್ಣಿಗೆ ನಿದ್ದಿಲ್ಲತ್ತ, ಹೊಟ್ಟಿಗೆ ಹಿಟ್ಟಿಲ್ಲತ್ತ, ಬೆಳ್ಳ ಬೆಳಗ ದುಡಿದು 8 ಎಕರೆ ಹೊಲ ತೊಗೊಂಡನತ್ತ. ಇವನಿಗೆ ಯೋಗಿ ಅತ್ತಾರ? ಯಾರಿಗತ್ತಾರ ಯೋಗಿ ಅತ್ತ? ಯೋಗಿ ಅತ್ತ ಯಾರಿಗತ್ತಾರ? ಅವ ಜ್ಞಾನಿ ಇರಬೇಕು, ಹುಟ್ಟು ಸಾವು ತಪ್ಪಿಸ್ಕೊಳ್ಳೋ ಶಕ್ತಿ ಇರಬೇಕು, ಅಂಥವನಿಗೆ ಯೋಗಿ ಅಂತ ಕರೀತಾರ. ಪುಣ್ಯಾತ್ಮರ ಲಕ್ಷ್ಯದಲ್ಲಿಡ್ರಿ, ಇದರ ಲಾಭ ತಿಳಿಬೇಕು. ಏನು ಲಾಭ? ಈ ಶರೀರದಿಂದ ಏನು ಬೇಡಿದ್ದು ಮಾಡ್ಲಿಕ್ಕೆ ಬರ್ತದ. ಈ ಶರೀರಕ್ಕಿದ್ದಟ್ಟು ಶಕ್ತಿ ಮತ್ತೊಂದು ಶರೀರಕ್ಕೆ ಯಾವೂ ಇಲ್ಲ. ಈ ಶರೀರದಾಗ ಎಲ್ಲ ಸಾಧಿಸ್ಲಿಕ್ಕೆ ಬರ್ತದೆ ಈ ಶರೀರ ಉಪಾಧಿಯಿಂದ. ಈ ಶರೀರ ಪರಮಾತ್ಮ ನಮಗೆ ಕೊಟ್ಟಾನಂದ್ರೆ ಅವನ ಉಪಕಾರ ಭಾಳ ದೊಡ್ಡದಾಗ್ಯದ, ಯಾರಿಗೆ ಕೊಡಲಕ್ಕೆ ಬರಂಗಿಲ್ಲ. ನಾನು ನಿಮಗೆ ಕೇಳ್ತೀನಿ, ಸುಮ್ಮ ಅನುಭವ ಮಾಡಿರಿ. ಒಬ್ಬರ ಕೈ ಇದ್ದಂಗೆ ಒಬ್ಬರ ಕೈ ಇಲ್ಲ, ಸುಮ್ಮ ಅನುಭವ ಮಾಡ್ರಿ. ಹಂಗೆ ಒಬ್ಬರ ಕೈಯೇನು ಗೆರಿ ಹಂಗೆ ಮತ್ತೊಬ್ಬರ ಕೈಯಾಗ ಗೆರಿ ಇಲ್ಲ. ಅದಕ್ಕೆ ಸರ್ಕಾರದವ್ರು ಏನು ಮಾಡ್ತಾರೆ, ಒತ್ತು ಬಳ್ಳತ್ತಾರ. ಯಾಕ ಬಳ್ಳ ಬೇರೆ ಬೇರೆನೇ ಅವು. ಎಟ್ಟು ಶಾಣ್ಯಾನ ಪರಮಾತ್ಮ. ಇನ್ನೂ ಅನುಭವ ಮಾಡಿರಿ. ಬಹುಶಃ ಕೋಟಿ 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 ಮಂದಿ ಅದ, ಎಷ್ಟು ಕೋಟಿ ಅಂತ ನನಗೆ ಗೊತ್ತಿಲ್ಲ. ಹಾಂ, ಒಬ್ಬರ ಧ್ವನಿ ಹಂಗಾರೆ ಒಬ್ಬರ ಧ್ವನಿ ಅದನು ನೋಡಿರ್ಬೇಕಾರೆ ಎಷ್ಟು ಶಾಣೆ. ಒಬ್ಬರು ಮಾರಿ ಹಂಗೆ ಒಬ್ಬರು ಮಾರಿ ಅದ. ಇವ್ರ ಧ್ವನಿ ಬೇರೆ, ನನ್ನ ಧ್ವನಿ ಬೇರೆ, ಅವ್ರ ಧ್ವನಿ ಬೇರೆ, ಎಲ್ಲರ ಗೆರಿ ಬೇರೆ, ಮುಖ ಬೇರೆ. ಅವ ಎಂಥ ಮಾಲಕರು ಇರ್ಬೇಕು ಪರಮಾತ್ಮ, ಎಷ್ಟು ತಾಕತ್ತಿರ್ಬೇಕು, ಎಂಥ ಪ್ರಾಡಕ್ಟ್ ಇರ್ಬೇಕು ಅವಂದು, ಎಷ್ಟು ಶಾಣೆ ಇರ್ಬೇಕು ರೀ. ಯಾವಾದಾರ ಒಂದು ಸಾಮಾನು ಮಾಡೋದ್ರೆ ಕಂಪ್ನಿ ಏನತ್ತ, ನಮ್ಮಲ್ಲಿ 12 ಸಿಗ್ತಾವ್ರಿ, 13ನೇದು ಇಲ್ಲತ್ತ. ನಾವು ನಮಗೆ ಪ್ರಾಡಕ್ಟ್ ಅಟ್ಟೆ ಅದ ರೀ, ಏಜೆನ್ಸಿ ಅಟ್ಟೆ ಅದ. ಪರಮಾತ್ಮ ಹೆಂಗೆ ಮಾಡ್ಯಾನ, ಎಟ್ರಿ ಎಟ್ಟು ಎಟ್ಟು ಜೀವಿಗಳಿಗೆ ತಯಾರು ಮಾಡ್ಯಾನ, ಹ್ಯಾಂಗೆ ಹೆಂಗೆ ಮಾಡ್ಯಾನ, ಏನು ಏನು ಶಕ್ತಿ ಇಟ್ಟಾನ, ಯಾವಕ್ಕೆ ಪಂಕ ಕೊಟ್ಟಾನ, ಯಾವಕ್ಕೆ ಕಾಲು ಕೊಟ್ಟಾನ, ಯಾವಕ್ಕೆ ಕೈಗೆ ಕೊಟ್ಟಾನ, ಯಾವಕ್ಕೆ ಏನು ಅದ್ಭುತದ ಇದು. ಲಕ್ಷ್ಯ ಇಡ್ರಿ, ಇದು ಯಾವ ಕೊಟ್ಟಾನ ಅವನಿಗೆ ಜೀವನದಾಗ ಒಮ್ಮೆ ತಿಳ್ಕೊರಿ. ತಿಳ್ಕೊಳಕ್ಕೆ ಸುಲಭ ಮಾರ್ಗದ ಒಂದು ಅದು ಭಕ್ತಿ ಅದ. ಭಕ್ತಿ ಅಂದ್ರೆ ಮತ್ತೊಂದು ಏನೂ ಅಲ್ಲ. ಭಾಳ ಮಂದಿ ಹಿಂಗೆ ಹೇಳ್ತಾರೆ, ಭಕ್ತಿ ಮಾಡ್ಬೇಕ್ರಿ, ಭಕ್ತಿ ಮಾಡ್ಬೇಕ್ರಿ, ಭಕ್ತಿ ಮಾಡ್ಬೇಕಂದ್ರೆ ಏನು ಮಾಡವ? ಅದು ಮಾಡೋದಲ್ಲ, ಹಿಂಗೆ ಅನ್ನೋದು ಅಲ್ಲ. ಭಕ್ತಿ ಅಂದ್ರೆ ಎದೆ ಬಡಿಯೋದು ಅಲ್ಲ. ಭಕ್ತಿಗೆ 10 ರೂಪಾಯಿ ಖರ್ಚಿಲ್ಲ. ಭಕ್ತಿ ಅಂದ್ರೆ ಮತ್ತೊಂದೇನು ಇಲ್ಲ. ನಿನ್ನ ಮನಸ್ಸನ್ನು ಸಂಸಾರದಾಗ ಇಟ್ಟಿದಲ್ಲ, ಆ ಇಟ್ಟ ಮನಸ್ಸೇ ಸಂದು ಸದ್ಗುರುನಾಥನ ಚರಣಕ್ಕೆ ಒಪ್ಪಿಸದೆ ಅಂದ್ರೆ ಇದಕ್ಕೆ ಭಕ್ತಿ ಅಂತ ಕರೀತಾರೆ. ಇದಕ್ಕೆ ಇದು ಬಿಟ್ಟರೆ ಮತ್ತೊಂದೇನು ಇಲ್ಲ. ನಮ್ಮದೆಲ್ಲ ಭಕ್ತಿ ಇಲ್ಲೇನು? ಆವ ಎದ್ರ ಮೇಲೆ, ಹೆಂಡತಿ ಮೇಲೆ, ಮಕ್ಕಳ ಮೇಲೆ, ರೊಕ್ಕದ ಮೇಲೆ, ಇವಕ್ಕೆ ಭಕ್ತಿ ಅನ್ನಂಗಿಲ್ಲ. ನಿನಗಿರೋದೇ ಒಂದು ಮನಸ್ಸ, ಅದು ಹೆಂಡತಿ ಮೇಲೆ ಇಟ್ಟಂದ್ರೆ ಪ್ರೀತಿ ಆಗ್ತದ, ಮಕ್ಕಳ ಮೇಲೆ ಇಟ್ಟಂದ್ರೆ ವಾತ್ಸಲ್ಯ ಆಗ್ತದ, ರೊಕ್ಕದ ಮೇಲೆ ಇಟ್ಟಂದ್ರೆ ಲೋಭ ಆಗ್ತದ, ಸಂಸಾರ ಮೇಲೆ ಇಟ್ಟಂದ್ರೆ ಮೋಹ ಆಗ್ತದ, ಅಧಿಕಾರದ ಮೇಲೆ ಇಟ್ಟಂದ್ರೆ ಅಭಿಮಾನ ಆಗ್ತದ, ಗೆಳೆಯನ ಮೇಲೆ ಇಟ್ಟಂದ್ರೆ ಸ್ನೇಹ ಆಗ್ತದ. ಅದೇ ಮನಸ್ಸು ತಂದು ಸದ್ಗುರುಗಳ ಮೇಲೆ ಪರಮಾತ್ಮನ ಮೇಲೆ ಇಟ್ಟಂದ್ರೆ ಭಕ್ತಿ ಅಂತ ಕರೀತಾರೆ. ಅದು ಒಂದು ಭಕ್ತಿ ಏನು ಮಾಡ್ತದಂದ್ರೆ ಅದು ಅಪಾರವಾದ ನಂಬಿಕೆ ಅದ, ಅಪಾರವಾದ ಪ್ರೀತಿ ಅದ. ಆ ಭಕ್ತಿಗೆ ಏನು ಬೇಡಿದೆ ಸಿಗ್ತದೆ. ನೀವೆಲ್ಲ ಕೇಳಿರಿ, ಸಿದ್ಧಾರೂಢಪ್ಪನ ಚರಿತ್ರೆದೊಳಗೆ ಬರ್ತದ. ಯಾವಕಿನೋ ಒಬ್ಬ ಹೆಣ್ಮಗಳು, ಯಪ್ಪ ಯಪ್ಪ ನೀ ಆಗಂದ್ರೆ ನಾ ಅವನಿಗೆ ಆತನಪ್ಪ, ನೀ ನಿನ್ನ ಕೇಳಕ್ಕೆ ಬಂದಿನಪ್ಪ ಅಂದ್ರೆ ಹಿಂಗ ಯಾವ್ರವ್ರು ಬಂದಾರ ನೋಡ್ಲಕ್ಕಂದ್ರು. ಅವ ಯಾವ್ರ ಗೊತ್ತಿಲ್ಲಪ್ಪ, ಆ ಕಡೆ ಭಾಳ ದೂರ ಇರ್ತಾನತ್ತ ಗೋವಾದ ಕಡೆ, ಅದಕ್ಕೆ ಅವ್ವಪ್ಪ ಅವನಿಗೆ ಕೊಡ್ತೀನಿ ಎಲ್ಲ ಕತ್ತೀರಪ್ಪ, ನಾನು ನಿನಗೆ ನಂಬಿನಪ್ಪ, ಹ್ಯಾಂಗ್ಯಪ್ಪ ಅಂದ್ರೆ ಹಿಂಗ ಆಯ್ತು ಹೋಗು, ಚಲೋ ಆತದ ಹೋಗು, ಅವ್ವ ಪೇಲಿ ಕೊಡ್ತಾರ ಲಗ್ನ ಆಗಿ ಹೋಗು, ಚಲೋ ಆತದ ಹೋಗು ಇಟ್ಟೆ ಅಂದು ಕಳೋದ್ರತ್ತ. ಅಪ್ಪನ ಒಂದೇ ಒಂದು ಮಾತಿನ ಮೇಲೆ ವಿಶ್ವಾಸ ಇಟ್ಟು ಪ್ರೀತಿ ಇಟ್ಟು ಲಗ್ನ ಆದಳು. ಆಕೆ ಮಕಿನ ಗಂಡ ಮುಂದೆ ಗೋವಾದ ಹಚ್ಚಿಕ್ ಒಂದು ಊರದ ಕುಂದಾನಗರ ಅಂತ ಹೇಳಿ ಅಲ್ಲಿ ಹೋಗಿ ಉಳ್ದ. ಲಗ್ನ ಆಗಿ 4-5 ವರ್ಷ ಆಯಿತು. ಹೆಣ್ಮಗಳು ಅಂದಳು, ಲಕ್ಷ್ಮೀಬಾಯಿ ಆಕಿನ ಹೆಸರ, ಈಗ ರೀ ಶಿವರಾತ್ರಿ ಬತ್ತು ಹುಬ್ಬಳ್ಳಿ ಜಾತ್ರೆ ಅದು ಹೋಗನ್ ನಡ್ರಿ ಅಂದ್ರೆ ಆಕಿನ ಗಂಡ ಅಂದ, ಶಿವರಾತ್ರಿಗೆ ಹುಬ್ಬಳ್ಳಿಗೆ ಹೋಗ್ಬೇಕತ್ತದನು, ಮತ್ತೆ ಇಲ್ಲಿ ರಗಡ್ ಸುತ್ತಮುತ್ತ ಜಾತ್ರೆ ಆ ಕಡೆ ಹೋಗನ್ ತಗೊಂಡ್ ನಾವು. ಎಲ್ರಿ ನಾ ಅಪ್ಪಗೆ ನೋಡಿಲ್ಲ, ರಥ ಎಳಿತದ ಠೇರ್ ಎಳಿತದ, ನಾ ಹೋಗ್ಬೇಕಾಗ್ಯದ ಅಪ್ಪನ ಬಲ್ಲಿ ಅಂದ ಕಾಲಕ್ಕೆ ಆದ್ರೆ ಆಯ್ತತ್ತ ಹೆಣ್ಮಗಳು ಗಂಡ ಇಬ್ಬರು ಕೂಡಿ ಬರ್ತಾರ. ಆ ಗೋವಾ ಅಚ್ಚಿಕ ಊರ ಗೋವಾ ದಾಟಿ ಬರ್ಬೇಕು, ಸಮುದ್ರ ದಾಟಿ ಬರೋ ಕಾಲಕ್ಕೆ ಹಡಗನಾಗ ಗಂಡ ಹೆಂಡತಿ ಮಂದಿ ಎಲ್ಲ ಕೂತಾರ. ಚಂಡಮಾರುತ ಗಾಳಿ ಬೀಸಲಕತ್ತದ, ತುಂಬಿ ಹೊಂಟದ ಹಡಗ. ಏನಾಯ್ತೋ ಏನೋ ಗೊತ್ತಿಲ್ಲ, ಒಮ್ಮಿಂದ ಒಮ್ಮೆ ಮತ್ತೊಂದು ಹಡಗ ಬಂದು ಇದಕ್ಕೆ ಹಾಯ್ತು, ಅದು ಕೆಡ್ತು. ಆ ಕೂತು ಹೋಗು ಹಡಗ ಮುಣಗಲಕತ್ತು, ಎಲ್ಲ ಮಂದಿಗೆ ತ್ರಾಸು ಬತ್ತು. ಇನ್ನೇನು ಮಾಡಲಿ ಅನ್ನೋದ್ರಾಗ ಸರ್ಕಾರದವರು ಆಗಿಂದಾಗ ಮತ್ತೊಂದು ಹಡಗು ತರಗಿಸಿ ಎಲ್ಲ ಮಂದಿ ಇದರಂದ ಮಂದಿ ಅದ್ರಾಗ ಕುಂದಿರ್ತಾರ. ಲಕ್ಷ್ಮೀಬಾಯಿ ಮಾತ್ರ ಅದೇ ಹಡಗನಾಗ ಉಳಿತಾಳ. ಯಾಕ? ಯಾರೋ ಒಬ್ಬರು ಸಣ್ಣ ಕೂಸಿಗೆ ಬಿಟ್ಟು ಹೋಗಿದ್ರು. ಮನುಷ್ಯ ಇಟ್ಟು ಇಟ್ಟು ಸುಮಾರನ ತಾವು ಒಬ್ಬ ಉಳಿಬೇಕು ನೋಡೋ, ಮಂದಿ ಉಳಿಯಲಕ್ಕರೆ ಬಿಡಲಕ್ಕರೆ. ಈಗ ನೋಡ್ರಿಲ್ಲ ಬಸ್ನಾಗ ನೀವು ನಮ್ಮಂಥ ಲತಾಟ ಮಂದಿ ಸೀಟೇ ಸಿಗಲು. ಅದ್ರಾಗ ನಾ ತೀರಾ ಮೊನ್ನೆ ಒಬ್ಬಾಕಿ ಲಟ್ಟ ಹೆಣ್ಮಗಳು ನಾನು ಹೆಡಕ್ಕೆ ಹಿಡನೆ ಹಿಂಗೆ ತಮಗೆ ಸೀಟ್ ಸಿಕ್ಕರೆ ಸಾಕು, ಅವ್ರು ಯಾರೇ ಹಾಕಿರ್ಲಕ್ಕ. ಈ ಹೆಣ್ಮಗಳು ನಾನು ಹೆಪ್ಪಬೇಕು ಅನ್ನೋದ್ರಾಗ ಈ ಹೆಣ್ಮಗಳು ಗಂಡ ಎರಡು ಶಾಣೆ ಇರ್ಬೇಕು. ಹೆಂಡ್ತಿ ಕರ್ಕೊಂಡು ಹೋಗ್ಯಾನ, ಆಕಿ ಕರ್ಕೊಂಡು ಹೋಗ್ಬೇಕಂತ ಬುದ್ಧಿ ಇಲ್ಲ ಇವನಿಗೆ. ಆಕಿ ಎಲ್ಲಿರ ಹಾಕಿರ್ಲಕ್ಕ ಮಾರಾಯ, ನಾ ಉಳಿದ್ರೆ ಮತ್ತೊಂದು ಆಲಕ್ಕೆ ಬರ್ತದ. ಜಿಗದು ಹೋದ ಇವ, ಆಕೆ ಅಲ್ಲೇ ಉಳ್ದಾಳ. ಯಾರ ಸಲಗಿ? ಇವನ ಸಲಗಿ. ನನ್ನ ಗಂಡ ಎಲ್ಲದ, ನನ್ನ ಗಂಡ ಎಲ್ಲಾದ್ರ ನೋಡ್ತಾಳ, ಗಂಡ ಇಲ್ಲ. ಅಷ್ಟಂದ್ರೆ ಯಾರ್ದೋ ಒಂದು ಪಾರಿತ್ತು, ಹಡಗನಾಗ ನೀರು ಬಂದು ಎಲ್ಲ ಮಂದಿ ಆ ಹಡಗನ ಕೂತರು. ಯಾರ್ದಾರ ಯಾಕಿರ್ಲಕ್ಕ ಕೂಸು ಸಾಯ್ತತ್ತ, ಕೂಸಿಗೆ ಹೊತ್ಕೋತಾಳ, ನೀರು ಇಲ್ಲಿಗೆ ಬರ್ತಾವ, ಕೂಸಿಗೆ ಇಲ್ಲಿ ಇಡ್ತಾಳ, ನೀರು ಇಲ್ಲಿಗೆ ಬರ್ತಾವ. ಹೇ ಸಿದ್ಧಾರೂಢ, ಹೆಂಗೆ ಮಾಡ್ಲೋ ಸಿದ್ಧಾರೂಢ, ಕೂಸು ಸಾಯ್ತದೋ ಸಿದ್ಧಾರೂಢ ಅನ್ನೋದ್ರ ಹಡಗ ಬಿಟ್ಟು ಬಿಡ್ತು. ಈ ಒಡಕ್ ಹಡಗ ಇಲ್ಲೇ ನಿತ್ತು, ಹೆಣ್ಮಗಳಿಗೆ ಹಡಗ ತಪ್ಪು ಹೋಯ್ತು. ಇನ್ನೇನು ಮಾಡ್ಲೋ ಸದ್ಗುರುನಾಥ ಅನ್ನೋದ್ರ ನೀರು ಇಲ್ಲಿಗೆ ಬರ್ತಾವ, ಕೂಸು ಇಲ್ಲಿ ಹೊತ್ಕೋತಾಳ. ಹಂಗೋ ಹಿಂಗೋ ಮಾಡಿ ಆ ತುಂಬಿದ ಹಡಗ ಹಿಂಗ ಹಿಂಗ ಮಾಡ್ತದ. ಸಿದ್ಧ ಸಿದ್ಧ, ನಿನ್ನ ಬಿಟ್ರೆ ನಾ ಯಾರಿಗೆ ನಂಬಿಲ್ಲೋ ಸಿದ್ಧ. ಏ ಸದ್ಗುರುನಾಥ, ಆಪತ್ತು ಬಂದು ರಕ್ಷಕ ನೀ ಬಾರೋ ನನ್ನಪ್ಪ ಅಂತ ಎಲ್ಲಂದ್ರು ಹುಬ್ಬಳ್ಳಿಯಾಗ ಸಿದ್ಧಾರೂಢಪ್ಪ ಕೇಳಿಸ್ತಾ ಅಲ್ಲಿ.
ಅಪ್ಪ ಅವರು ಪ್ರವಚನ ಮಾಡ್ತಿದ್ರು. ಪ್ರವಚನ ಬಿಟ್ಟರು, ಒಂದು ನಿಮಿಷ ಎದ್ರು, ನೋಡಿದ್ರು ಲಕ್ಷ್ಮೀಬಾಯಿಗೆ, ಮತ್ತು ಕೂತ್ರು. ಸಣ್ಣದೊಂದು ಬುಟ್ಟಿ, ಬುಟ್ಟ್ಯಾಗ ಮುದುಕ, ಮುದುಕ ಎರಡು ಕೈಯಾಗ ಹುಟ್ಟು ತೊಗೊಂಬಂದಾನ. ಯಾವ ಹಡಗು ಕೆಟ್ಟಿತ್ತು ಅದೇ ಹಡಗಿನ ಬಳಿ ಬರ್ತಾನ. ಅಮ್ಮ, ಏ ಅಮ್ಮ, ನೀನು ನನಗೆ ಕರಿಲಿಕ್ಕತ್ತಿದ್ದೆಲ್ಲವ, ನಾನು ನಿನ್ನ ಕಾಪಾಡ್ತೀನಿ ಅಂತ ಹೇಳಿದ್ದೆ. ಇದರಾಗ ಕುಂದ್ರತ್ತ ಸದಾ ಆ ಹುಡುಗಗ ಹೆಣ್ಮಗಳಿಗೆ ಕುಂದ್ರಸ್ಕೋತಾರ. ಮುದುಕನ ದಿಟ್ಟೆ ಬುಟ್ಟಿ, ಅವರಿಬ್ಬರು ಕೂತಾರ. ಒಬ್ಬ ಮುದುಕ ರೂಪಾಗಿ ಬಂದು ಆ ಆ ಆ ಆ ಹೆಣ್ಮಗಳಿಗೆ ಕುಂದರ್ಸ್ಕೊಂಡು ಯಾವ ಹಡಗನ ಕೂತು ಹೊಂಟಿದ್ರಲ್ಲ ಆ ಹಡಗಿನಾಗ ಒಯ್ದು ಕೂಡಿಸ್ತಾರ. ಅವಾಗ ಬರ್ತಿದ್ರು ಗಂಡ, ಎಲ್ಲೋಗಿದ್ದಿ ಎತ್ತ. ಮಂದಿ ಅಂದರು, ಏನೋ ಹೆಂಡತಿ ಬಿಟ್ಟು ಬರ್ತಾರ ಅಮ್ಮಳ್ಳ, ಒತ್ತಟ್ಟು ಮೂಲೆ ಕೂತಾನ ಬೆಚ್ಚಗಿದ್ದಲ್ಲಿ. ಮಂದಿ ಅಂದರು, ಏನೋ ಹೆಣ್ಮಳಿ ಬಿಟ್ಟು ಬರ್ಬೇಕಾ? ಅವಾಗ ಹೆಣ್ಮಳಿ ಕೇಳಿದ್ರು, ನೀ ಎದ್ರಾಗ ಬಂದಿ ಎತ್ತ. ಅವಾಗ ಹೆಣ್ಮಗಳಂದಳು, ಯಾರೋ ಒಬ್ಬ ಅಜ್ಜ ಬಂದಿದ್ದ, ಆ ತೆಳ್ಳನ ಅಜ್ಜಿದ್ದ, ಒಂದು ಬುಟ್ಟಿ ತೊಗೊಂಬಂದಿದ್ದ, ನಾ ಕರೆದೆ, ಹ್ಯಾಂಗೆ ಬಂದೋ ಗೊತ್ತಿಲ್ಲ, ನಾ ಯಾವಾಗ ಕರೆದೆ ನಂಬಿ ಕರೆದಡೆ ಓ ಎಂಬನೇ ಶಿವನು ಎಂಬುವಂತೆ ನನಗೆ ಕರೆದ, ಬುಟ್ಟೆ ಕುಂದ್ರಸ್ಕೊಂಡ, ಕೂಸಿಗೂ ಕುಂದ್ರಸ್ಕೊಂಡ, ತಂದ ನಿಮ್ಮ ಹಡಗನಾಗ ಬಿಟ್ಟು ಹೋಗ್ಯಾನ, ಯಾರು ನನಗೆ ಗೊತ್ತಿಲ್ಲ ಅಂದಾಗ ಅಲ್ಲೇನು ಪ್ರವಚನ ಕೂತಲ್ಲಿ ಎದ್ದಿದ್ರಲ್ಲ ಮಂದಿ ಕೇಳಿದ್ರು, ಯಪ್ಪ ನೀವು ಪ್ರವಚನ ಹೇಳೋದು ಬಿಟ್ಟು ಯಾಕೆ ಎದ್ರಿ, ನಿಮ್ಮ ಮೈ ಯಾಕೆ ತೊಯ್ತು ಅಂತ ಕೇಳಿದ್ರೆ ಅಪ್ಪನ್ನತ್ತ, ನಾ ಹುಬ್ಬಳ್ಳಿ ಪ್ರವಚನ ಹೇಳ್ತೀನಪ್ಪ, ಹೆಣ್ಮಗಳಲ್ಲಿ ಮುಳುಗಿ ಸಾಯ್ಲಿಕತ್ತೇಳು, ನನ್ನ ಭಕ್ತ ಹೆಣ್ಮಗಳು ನನ್ನ ಕರೆದಳು, ನಾ ಹೋಗಿ ನೀರಾಗ ಮುಳುಗಿ ಆ ಮುಳುಗಿದ ಹಡಗನಂದ ತೆಗೆದು ಮತ್ತೊಂದು ಹಡಗನ ಕುಂದರ್ಸಿ ಬಂದೆಪ್ಪ, ಅದಕ್ಕೆ ನನ್ನ ಮೈ ತೊಯ್ತು ಅಂತ ಹೇಳಿದ್ರತ್ತ. ಹೆಣ್ಮಗಳ ದಂಡಿಗೆ ಬರ್ತಾಳ, ಓಡ್ಕೋತ ಮಠಕ್ಕೆ ಹೋತಾಳ. ಯಪ್ಪ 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 ಸಿದ್ಧಾರೂಢ, ನೀ ಬರಲಿಲ್ಲ ಅಂದ್ರೆ ನಾ ಉಳಿತಿದ್ದಲೋ ಯಪ್ಪ, ನಾ ಉಳಿತಿದ್ದಲೋ ಯಪ್ಪ, ನನಗೆ ಸದಾ ಬಂದು ರಕ್ಷಣೆ ಮಾಡ್ದೆ ಯಪ್ಪ ಅಂದಾಗ ಮಂದಿ ಗಾಬರಿಗೆ ಬಿದ್ದರು. ಇದಕ್ಕೆ ತರ ಭಕ್ತಿ. ನೀವು ನಂಬ್ರಿ, ಗುರುವಿನ ಮೇಲೆ ವಿಶ್ವಾಸ ಇಡ್ರಿ, ಪ್ರೀತಿ ಇಡ್ರಿ, ಶ್ರದ್ಧಾ ಇಡ್ರಿ. ಅವಾಗ ಗುರುನಾಥ ನಿಮಗೇನು ಮಾಡ್ತಾನಂದ್ರೆ ಯಾವ ರೂಪದಾಗ ಬಂದು ಕಾಪಾಡ್ತಾನೋ ಗೊತ್ತಿಲ್ಲ. ಗುರುವೇ ನಿನ್ನ ಉಪಕಾರ, ಅದು ಅಪರಂಪಾರ. ಆದ್ರೆ ಗುರು ಯಾವ ರೂಪದಾಗ ಇರ್ತಾನೋ ಗೊತ್ತಿಲ್ಲ. ಈಗ ನಮಗೆ ಸಿಕ್ಕಿಲ್ಲ ಪ್ರಕಾಶ್ ಮಹಾರಾಜರು. ಎಂಥ ಗುರು ರೀ, ನಾ ಮೇಲೆ ಮೇಲೆ ಹತ್ತೀನಿ, ಶ್ರೀಶೈಲಕ್ಕೆ ರಗಡ್ ಮಂದಿ ನಡ್ಕೋತ ಹೋಗಿರಿ, ಒಮ್ಮರೆ ನಿಮ್ಮ ಮಲ್ಲ ಉಣ್ಬರ್ರಿ ಅಂದನ ಅಂದನ ಯಾವಾಗ ಬಂದ್ರಿ ಅಂದನ, ಬಿಜಾಪುರದಿಂದ ಎದ್ರ ಬಂದ್ರಿ ಅಂತ ಕೇಳ್ಯಾನ? ಇಲ್ಲ. ಒಬ್ರಿಗೆ ರೀ ಮಲ್ಲಯ್ಯ ವಿಶ್ವನಾಥ ಇಲ್ಲ. ಮತ್ತು ನಮ್ಗೆ ಯಾರು ಕರೀತಾರ? ಯಾವ ಬಂದ್ರಿ, ಊಟ ಮಾಡಿರಿ ಇಲ್ಲ, ಆರಾಮಿದ್ದೀರಿ ಇಲ್ಲ, ಗಾಡಿ ಸಿಕ್ಕುವ ಇಲ್ಲ, ಪೂಜೆ ಮಾಡಿರಿ ಇಲ್ಲ, ಪಾಠ ಮಾಡಿರಿ ಇಲ್ಲ, ಧ್ಯಾನ ಮಾಡಿರಿ ಇಲ್ಲ, ಜಪ ಮಾಡಿರಿ ಇಲ್ಲ, ಗುರುಗಳು ಕೇಳ್ತಾರಲ್ಲ. ಆ ಕೇಳಂಥವ್ರಿಗೆ ಗುರುಗಳತ್ತಾರ. ಅವರು ಪ್ರಕಾಶ ಮಹಾರಾಜರಾರ, ಅವ್ರ ಮ್ಯಾಲ ನಿಮ್ಮ ವಿಶ್ವಾಸ ಕೂತಿತು ಅಂದರ ನಮಗೇನು ಕೊರತಿಲ್ಲ ಪುಣ್ಯಾತ್ಮರೇ. ಈ ಜನ್ಮ ತೊಗೊಂಡು ಬಂದ ಬಳಕ ಮೊಟ್ಟ ಮೊದಲು ಮಾಡಬೇಕಾದ ಕೆಲಸ ಏನು ಅಂದ್ರೆ ಪರಮಾತ್ಮನ ನಾಮ, ಪರಮಾತ್ಮನ ಪೂಜಾ, ಸದ್ಗುರುನಾಥನ ನಾಮ, ಸದ್ಗುರುನಾಥನ ಪೂಜಾ, ಸದ್ಗುರುನಾಥನ ಸ್ಮರಣೆ ಮಾಡದೆವು ಅಂದ್ರೆ ಈ ಜನ್ಮ ಸಾರ್ಥಕ ಆಗ್ತದ. ಅಂಥ ಜನ್ಮ ನಮಗೆಲ್ಲರಿಗೆ ಪರಮಾತ್ಮ ಕೊಟ್ಟಾನ, ಅದರ ಲಾಭ ಎಲ್ಲರಿಗೆ ಆಗಲಿ. ಪುಣ್ಯಾತ್ಮರು ನೋಡೋರು 25 ವರ್ಷ ಆಗ್ಯದ ಲಗ್ನ ಆಗಿ, ಜಾಣನು ಲೌಕಿಕ ಪಾರಮಾರ್ಥ ಎರಡನ್ನು ಮಾಡದೆ ಕೂಡಿ ನಡೆಸುತ್ತೇನು ಇಂಥೂ. ಯಾರಿಗೆ ಶಾಣೆ ಇರ್ತಾರ? ಸಂಸಾರ ಮಾಡಬೇಕು, ಪಾರಮಾರ್ಥ ಮಾಡಬೇಕು. ಇವರಿಗೆ ಶಾಣ್ಯರತ್ತ ಕರೀತಾರ. ಹೆಂಗೆ ಮಾಡಬೇಕು? ಎರಡು ಏಕಕಾಲಕ್ಕೆ ನಡಿಬೇಕತ್ತ. ನಾ ಸುಮ್ಮನೆ ನಿಮಗೆ ಕೇಳ್ತೀನಿ, ನಿಮ್ಮ ಕೈಯಾಗ ಒಂದು ಕೊಳಲು ಕೊಡ್ತೀನಿ, ಒಂದು ಹಿಡಿ ಪುಟಾಣಿ ಕೊಡ್ತೀನಿ, ತಿನ್ನೋದು ಊದೋದು ಮಾಡ್ತೀರಿ? ಪುಟಾಣಿ ಊದೋದು ಕೊಳಲು ಊದೋದು ಮಾಡ್ತೀರಿ? ಬರಂಗಿಲ್ಲ. ಮತ್ತು ಬ್ಯಾಂಕ್ನು ಕೈರಿ ನಿದ್ದೆನೂ ಮಾಡಿರಿ ಅಂದ್ರೆ ಮಾಡ್ತೀರೇನು? ಮಾಡ್ಲಿಕ್ಕೆ ಬರಂಗಿಲ್ಲ. ನಿಜಗೊಂಡ್ರೆ ಏನಂತಾರೆ, ಎರಡೂ ಮಾಡ್ಬೇಕತ್ತ. ಜಾಣನು ಲೌಕಿಕ ಪಾರಮಾರ್ಥ ಎರಡೂ ಮಾಡ್ಲಿಕ್ಕೆ ಬರ್ತದ. ಹ್ಯಾಂಗ್ರಿ? ಯಾವಾಕಿನ ಒಬ್ಬ ಹೆಣ್ಮಗಳು ಗಂಡನ ಮನೆ ನೀರು ತರ್ಲಕತ್ತಾಳ, ಎರಡು ಕೊಡ ಹೊತ್ತಾಳ, ವಾಜ್ಯ ಆಗ್ತಾವ. ಅಟ್ಟಂದ್ರೆ ಯಾವನೋ ತವ್ರ ಮನೆ ಭೇಟಿ ಆದ, ಯಾಕೆ ಆರಾಮಿದ್ದಿದ್ದು? ಹ್ಞೂ ಆರಾಮಿದ್ದೀನಿ. ಅವು ಹೆಂಗಳ? ಆಕೆ ಆರಾಮಾಳ. ಅಪ್ಪ ಹೆಂಗ? 2 ತಾಸು ಮಾತಾಡ್ಲಕತ್ತಾಳ. ಕೊಡ ವಾಜ್ಯಾಗೆ ಅವನಕಿಗೆ ಎರಡು ಕೆಲಸ ನಡೆದವ ಇಲ್ಲೋ? ನೀರು ತರ್ಲಕತ್ತಾಳ ಇಲ್ಲೋ? ಯಾಕ? ಲಕ್ಷ್ಯ ತವ್ರ ಮನೆ ಕಡೆ ಹೆಚ್ಚಿರುವುದರಿಂದ ಕೊಡ ಹ್ಯಾಂಗ ಭಾರ ಆಗಿಲ್ಲೋ, ನಮ್ಮೆಲ್ಲರ ಲಕ್ಷ್ಯ ಪರಮಾತ್ಮನ ಕಡೆ ಗುರುನಾಥನ ಕಡೆ ಇತ್ತಂದ್ರೆ ಪ್ರಪಂಚ ಎಂದೂ ಭಾರ ಆಗಂಗಿಲ್ಲ. ಸದಾ ಅವ ರಕ್ಷಣೆ ಮಾಡ್ತಾನ. 25 ವರ್ಷದ ಒಂದು ಏನಂತಾರೆ ಲಗ್ನದು, ಅದು ಮದುವೆ ಒಂದು ವಾರ್ಷಿಕೋತ್ಸವ ನಮ್ಮ ದೇವೇಂದ್ರ ಅಣ್ಣವ್ರದ್ದು ಮತ್ತು ರವೀಂದ್ರ ಅಣ್ಣವರು, ಅವ್ರ ಧರ್ಮಪತ್ನಿಯವರಾದ ಭುವನೇಶ್ವರಿ ಅಮ್ಮವರು ಮತ್ತು ರಾಜರಾಜೇಶ್ವರಿ ಅಮ್ಮವರು, ಇವರು ಇಬ್ಬರದು 25 ವರ್ಷ ಗತಿಸುದು. ಅವ್ರಿಗೆ ಪರಮಾತ್ಮ 100 ಕಾಲ ಆಯುಷ್ಯ ಕೊಡಲಿ, ಸದಾ ಪಾರಮಾರ್ಥದಾಗ ದುಡಿಯಂಗೆ ಶಕ್ತಿ ಕೊಡಲಿ, ಅವ್ರಿಗೆ ಐಶ್ವರ್ಯ ಕೊಡಲಿ, ಅವ್ರಿಗೆ ಮಕ್ಕಳು ಸ್ವಸ್ಥರು ಮೊಮ್ಮಕ್ಕಳು ಸಾಕಾಗಟ್ಟು ಬೆಳ್ಳಿ ಹಂದ್ರೆ ಏರಲಿ. ಸದಾ ಏನಿದ್ರೂ ಈ ಪಾರಮಾರ್ಥದಾಗ ಏನು ದುಡಿತಾರಲ್ಲ ಸತ್ಸಂಗ ನಿಮಿತ್ತ ಮಾಡಿ ಅವ್ರದ್ದು 25 ಒಂದು ನಿಮಿತ್ತ ಬೇಕಲ್ಲ ಏನಾರು ಮಾಡ್ಲಕ್ಕ. ಭಾಳ ಮಂದಿ 25 ವರ್ಷದ ನಮ್ಮ ಲಗ್ನ ಆಗಿದ್ದು ಹಬ್ಬ ಮಾಡ್ತೀವಿ ಅಂತೇಳಿ ಒಂದು ಊರಾಗ ಮನಗು ಸುಡಲ್ಲ ಅಂತ DJ ಹಚ್ಚಿ ಬಿಡೋದು. ಮಕ್ಕೊಂಡಿದ್ದಕ್ಕೂ ನಿದ್ದಿಲ್ಲ, ಇವಕ್ಕೂ ನಿದ್ದಿಲ್ಲ. ಅಂಥವು ಮಾಡಬಾರ್ದು. ಗುಲಾಲ್ ಹಾರಿಸೋದು, DJ ಹಚ್ಚೋದು, ಯಾರಿಗಾರ ತಂದು ಕುಣಿಸೋದು, ಏನು ಮಾಡ್ಬೇಕಂದ್ರೆ ನಮ್ಮ ಪ್ರಪಂಚ ಸುಲಭವಾಗಿ ಹೋಲಕ್ಕ ಪಾರಮಾರ್ಥ ಭಾಳ ಮುಖ್ಯ ಅದ. ಆ ಕೆಲಸ ಇವರು ಮಾಡ್ಯಾರ. ಆ ಕೆಲಸ ಏನು ಗಣಪತಿರಾವ್ ಮಹಾರಾಜರ ಒಂದು ಸದ್ಗುರುಗಳ ಸತ್ಸಂಗ ಇಲ್ಲೇನು ಇಟ್ಟಿರಿ, ಅವರ ಪ್ರಪಂಚ ಬರ್ತಕ್ಕಂಥ ದಿನಮಾನದಲ್ಲಿ ಅವ್ರು ಭಾಳ ಚಲೋ ಅರ. ಅವ್ರ ಮನೆಗೆ ಹೋಗ್ತೀನಿ ನಾ, ಅವರೆಲ್ಲ ನನ್ನ ಮ್ಯಾಲೆ ಭಾಳ ಪ್ರೀತ್ಯಾರ.
ಅವ್ರಿಗೆ ಇನ್ನಷ್ಟು ಪರಮಾತ್ಮ ಎಲ್ಲ ರೀತಿ ಭೋಗಭಾಗ್ಯ ಆಯುಷ್ಯ ಕೊಟ್ಟು ಸದಾ ಪಾರಮಾರ್ಥದಾಗಿದ್ದು ಈ ಮನುಷ್ಯ ಜನ್ಮದ ಸಫಲತೆಯನ್ನು ತಿಳಿದುಕೊಂಡು ಅವರು ಮಾಡಬೇಕಾದ ಪೂಜಾ ಪಾಠ ಜಪ ತಪ ಧ್ಯಾನಾದಿಗಳನ್ನು ಮಾಡಿ ತತ್ವಮಸಿ ಮಹಾವಾಕ್ಯದ ಜ್ಞಾನವನ್ನು ಮಾಡಿಕೊಂಡು ಯಥಾರ್ಥವಾದಂಥ ಮುಕ್ತಿಯನ್ನು ಹೊಂದಿ ಪರಮಾತ್ಮ ಅವ್ರಿಗೆ ಕೃಪಾ ಮಾಡಲತ್ತ ಹೇಳಿ ನನ್ನ ಚಿಕ್ಕ ಪ್ರವಚನ ಸದ್ಗುರುನಾಥನ ಚರಣಾರವಿಂದಕ್ಕೆ ಸಲ್ಲಿಸಿ ಮುಗಿಸುತ್ತೇನೆ.